ಹಾಂ, ಆರಾಮ.
ಏನದು ಅದು? ಇರ್ಲಿ ಇರ್ಲಿ ಬಿಡಿ ಬಿಡಿ, ಇದು ಇರ್ಲಿ ಬಿಡಪ್ಪ, ಇರ್ಲಿ ಬಿಡಪ್ಪ.
ಇಲ್ಲ ಇಲ್ಲ,
ಇದೇನಿದು?
ಇದು ಫ್ಯಾಕ್ಟ್ರಿ ಐರನ್ ಫ್ಯಾಕ್ಟ್ರಿ.
ಐರನ್ ಫ್ಯಾಕ್ಟ್ರಿ ಯಾರು?
ಹ್ಞೂ, ಇದು ಸ್ವಲ್ಪ ಅದ್ರದ್ದು ಡಸ್ಟ್ ಬರೋದಕ್ಕೋಸ್ಕರಾಗೆ ಎಸ್ಲಿಂಗನವ್ರದ್ದು ಅಂತ.
ಯಾರ್ದು ಐರನ್ ಫ್ಯಾಕ್ಟ್ರಿ? ಯಾರ್ದು? ಲಿಂಗಣ್ಣವ್ರು ಅವರನ್ನೇ ಐರನ್ ಮಾಡಿ ಕಳ್ಸ್ತಾರೆ.
ಹ್ಞೂ, ಅವ್ರಂದ್ರೆ ಬೇರೆ ಕೊಟ್ಬಿಟ್ಟಾರ.
ಇದು
ಎಲ್ಲ
ಇದ್ರ ಟೋಟಲ್ ಎಲ್ಲಿ ಬಳ್ಳಾರಿ?
ಬಳ್ಳಾರಿಯಲ್ಲಿ ಇದ್ದಾರೆ. ಬಳ್ಳಾರಿ ಸಿರವಾರ ಅವ್ರದ್ದು, ಬಳ್ಳಾರಿಯಲ್ಲಿ ಇದ್ದಾರೆ.
ಐರನ್ ಫ್ಯಾಕ್ಟ್ರಿಗಳು ಬಳ್ಳಾರಿ, sangakal ಅಲ್ವಾ?
ಹ್ಞೂ ಹಾಂ, ಬಳ್ಳಾರಿ. ಹ್ಞೂ, sangakal Sirwar area ಇದು.
ಎಷ್ಟು ಸಿಲ್ವರ್ ಏರಿಯಾನ?
ಸಿರವಾರ ಏರಿಯಾ.
ಹಾಂ ಹಾಂ ಹಾಂ. ಎಲ್ಲ ಮನೆ ಹತ್ರ ಮಾಡಿದ್ರ?
ಹಾಂ, ಮನೆ ಹತ್ರ ಮಾಡಿದ್ರೆ ಹಾಂ, ಸೆಕೆಂಡ್.
ಸೆಕೆಂಡ್ ವಿಸಿಟ್ ಅಲ್ವಾ ಇದು? ಹಾಂ, ನಿಮ್ಗೆ ಏನು ಅನಿಸ್ತಾ ಇದೆ?
ಭಾಳ ಸಮಾಧಾನ ಐತಿ ಗುರುಗಳೇ,
ನಿಮಗೆ ಮಾಡ್ಕೊಂಡಗಳಿಂದ ಪರ್ಫೆಕ್ಟಾಗಿ ನಿಮ್ಗೆ ಏನು ಅನಿಸ್ತಾ ಇದೆ?
ನಮಗೆ ಭಾರಿ ಭಾರಿ ಸಮಾಧಾನ ಐತಿ ಗುರುಗಳೇ.
ಹೌದಾ?
ಒಂದು 15 ವರ್ಷದಿಂದ ಅಲ್ಲೊಂದು ಕಪ್ಗಲ್ಲಾಗ ಒಂದು ನಾಲ್ವರು ಪಾರ್ಟ್ನರ್ ಮೇಲೆ ಹೊಲ ತಗೊಂಡಿದ್ದು ಗುರುಗಳೇ.
ಹಾಂ ಹಾಂ
ಅದು ಸ್ವಲ್ಪ ಸೇಲ್ ಆಗೈತಿ ಗುರುಗಳೇ, ಸೇಲ್ ಆಗೈತಿ ಗುರುಗಳೇ.
ಹಾಂ ಹಾಂ ಸರಿ ಆಯ್ತಾ? ಎಷ್ಟೋ ವರ್ಷದಿಂದ ಆಗಿರಲಿಲ್ಲ ಅದು.
ಎಷ್ಟು ಆಗಿತ್ತಿಲ್ಲ ಗುರುಗಳೇ, ಆಗೈತಿ ಗುರುಗಳೇ.
ಹಾಂ ಆಯ್ತಾ? ಬಾ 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 ಬಾ, ಆಗಲಿ, ಒಳ್ಳೇದಾಗಲಿ, ದೇವ್ರು ಒಳ್ಳೇದು ಮಾಡಲಿ.
ಮುಂದಿನ ತಿಂಗಳು ರಿಜಿಸ್ಟ್ರೇಷನ್ ಐತೆ. ಹ್ಞೂ ಗುರುಗಳೇ, ಬೇಸಾಯ್ತು ಗುರುಗಳೇ.
ಈಗ ನಾನು ಬಂದು ಎಷ್ಟು ದಿನ ಆಯ್ತು ನಿಮ್ಮ ಮನೆಗೆ?
ಒಂದು ತಿಂಗಳ ಮೇಲೆ ಆಯ್ತು ಗುರುಗಳೇ ಅಷ್ಟೇ.
ಅಷ್ಟೆಲ್ಲ ಒಂದು ತಿಂಗಳಿಂಚೆ ಹೆಂಗಿತ್ತು, ಈಗ ಹೆಂಗ ಅನಿಸ್ತದೆ ಮನಸ್ಸು
ಹ್ಞೂ, ನಾವು ಹೇಳ್ತೇವಲ್ಲ ಗುರುಗಳೇ, ನಮಗೆ ಭಾರಿ ಭಾರಿ ಸಮಾಧಾನ ಐತೆ ನೋಡಿ ಗುರುಗಳೇ.
ಅಲ್ವಾ?
ಹ್ಞೂ, ಬೇಸಾಗ್ತವ ಅಂದ್ರೆ ನಮಗೆ ಭಾಳ ಕಾಣ್ತದೆ ಗುರುಗಳೇ.
ಕಾನ್ಫಿಡೆಂಟ್ ಐತಿ ಅಲ್ವಾ?
ಆಯ್ತು. ಹ್ಞೂ,
ಬಟ್ 20% ಗೊತ್ತಾಗಿದೆ ಆಗಲೇ ನಿಮಗೆ,
ಜಾಸ್ತಿ ಒಂದು 50% ಗೊತ್ತಾಗೈತೆ ಗೊತ್ತಾಗೈತೆ.
50% ಗೊತ್ತಾಗಿದೆ ಅಂತೀರಾ? ದೇವ್ರ ಆಂಜನೇಯ ಸ್ವಾಮಿ ಇನ್ನೂ ಒಳ್ಳೇದು ಮಾಡಲಿ ಅಲ್ವಾ?
ಹಾಂ ಸರಿ,
ನಮ್ದು ಏನಿಲ್ಲ, ಆ ಭಗವಂತ ಹೆಂಗ್ ನಡೆಸ್ತಾನ ಹಂಗೆ ಅಷ್ಟೇ. ನಾವೆಲ್ಲ ಪಾಮರಲ್ವಾ?
ಹೌದು.
ಹೇಳಿ ಏನೀಗ ಸಮಸ್ಯೆ?
ಇದೇ ನೋಡಿ ಗುರುಗಳೇ ಹೊಲ ನಮ್ಮದು. ಇದು 30 ಅಡಿ ರಸ್ತೆ ಐತಿ ಗುರುಗಳೇ.
ಎಲ್ಲಿ ಎಲ್ಲಿ ಎಲ್ಲಿಗೆ ಹೋಗುತ್ತೆ ರೋಡು?
ಇದು ಮುಂದಕ್ಕೆ ಹಂಗೆ ಹೋಗಿ ಹಿಂಗೆ ಸಿರವಾರಕ್ಕೆ ಹೋಗುತ್ತೆ.
ಹ್ಞೂ, ಅದೇ ಅದ್ರ ಪಕ್ಕದಲ್ಲಿ ರೋಡ್ ಐತಾ?
ಗೋಡೆ ಬಗಲ ರೋಡ್ ಐತೆ.
ರೋಡ್ ಪಕ್ಕದಾಗ ಈ ಕಡೆ ರೋಡ್ ಇದೆ. ಹಾಂ ಹಾಂ, ಸರಿ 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 ಸರಿ.
ಮಾಡಿಸ್ಬಿಟ್ಟು ಪೈಪ್ ಹಾಕಿಸಿ
ಒಂದು ನಿಮಿಷ ಒಂದು ನಿಮಿಷ. ಈ ರೋಡ್ ಹಿಂಗಿಲ್ಲ,
ಆಯ್ತು ಗುರು. ಹಿಂಗೆ, ಹಾಂ, ಹಿಂಗೆ ಗುರು, ಹಿಂಗೆ.
ರೋಡ್ ಹಿಂಗೂ ಐತಾ? ಮೇನ್ ರೋಡ ಇದ್ರ ಮುಂದಕ್ಕೆ ಹೋಗುತ್ತಾ?
ಹ್ಞೂ, ಇದು ಮುಂದಕ್ಕೆ ಹೋಗ್ತಾ ಹಿಂಗೆ.
ಸರಿ ಸರಿ ಸರಿ, ಓಕೆ. ಇದು ಎಲ್ಲಿವರೆಗಿದೆ ನಮ್ದು?
ನಮ್ದು ಅಲ್ಲಿ ಕಂಬ ಎಲ್ಲೋ ಕಲರ್ ಪೇಂಟ್ ಹೊಡೆದು ನೋಡಿ.
ಅದು ಟೋಟಲ್ ಎಷ್ಟು ಎಕರೆ ಇದೆ ಇದು?
ಇದು ಟೋಟಲ್ 1 ಎಕರೆ 29 ಸೆಂಟು.
ಹಾಂ ಹಾಂ, ಹೆಂಗಿದೆ ಇದು?
ಇತ್ತಾಗ 70 ಸೆಂಟ್ ಐತೆ, ಇತ್ತಾಗ 59 ಸೆಂಟ್.
ಸ್ವಲ್ಪ ಏನೋ ನಕಾಶೆ ಏನಾದ್ರು ಐತಾ ಏನಾದ್ರು?
ಇದು ಪಶ್ಚಿಮಕ್ಕೆ ಗುಡ್ಡ ಐತೆ.
ಅಲ್ಲ, ಮಾರ್ಕಿಂಗ್ ಐತೆ. 4 ಮೂಲೆ ಚೌಕ ಐತಾ ಇದು?
ಹಾಂ, ಆಯ್ತು ಗುರು.
4 ಮೂಲೆ ಚೌಕ ಐತಾ?
ಆಯ್ತು ಆಯ್ತು ಗುರು.
4 ಮೂಲೆ ಚೌಕ ಐತೆ.
ಹ್ಞೂ, ಚೌಕ ಐತೆ.
ಸರಿ, ಒಂದು ಇನ್ನೇನ್ ಮಾಡ್ಬೇಕಂತಿದ್ರಿ ಈಗ?
ಮಾರಾಟ ಮಾರಿ ಸಾಲ ಆಗಿರೋದಕ್ಕೋಸ್ಕರ ಮಾರಕಂತ ನಾವು.
ಯಾಕೆ ಸಾಲ ಆಗಿದೆ ಗೊತ್ತಾ ಇದು?
ಹ್ಞೂ
ಜಮೀನು ಮನೆ ಹತ್ರ ಒಂದು, ಎರಡನೇದು ಏನಾಗ್ಬಿಡುತ್ತಂದ್ರೆ ನೋಡಿ ಎಲ್ಲ ಎತ್ತರ ಆಗ್ಬಿಡುತ್ತೆ.
ಹಾಂ, ಹೌದು.
ಹಾಂ, ಅರ್ಥ ಆಯ್ತು ಹೇಳುತ್ತೆ? ಎಲ್ಲ ತಲೆ ಮೇಲೆ ಇಲ್ಲಿ ಹಾಕಿರೋ ಬೆಳೆ ಒಂದು ಕೆಲಸ ಆಗದಂಗೆ ಆಗ್ಬಿಡುತ್ತೆ.
ಹ್ಞೂ ಹ್ಞೂ, ಅದೆಲ್ಲ ಬೇರೆ ಹೊಲ. ಹ್ಞೂ,
ಅರ್ಥ ಆಯ್ತು ಹೇಳೋದು? ಹಾಂ, ಇದೆಲ್ಲ ಕಂಬ ಅಲ್ಲ ಎತ್ತರ ಆಗುತ್ತೆ ಹೋಯ್ತಲ್ಲ ಜೀವನ ನೋಡಿ.
ಹಾಂ, ಎತ್ತರ ಆಯ್ತು.
ಈಗ ಇನ್ನೊಂದು ಇಲ್ಲಿ ಏನೋ ಒಂದು ಎಷ್ಟಿದೆ ಇದು? ಇದು ಎಷ್ಟು ಹಳದಿ ಕಂಬಗಳು ಹಾಕಿದ್ರಲ್ಲ ಅದು ಅಷ್ಟಲ್ಲ?
ಹಾಂ, ಹಳದಿ ಕಂಬಿರಷ್ಟೇ ನಮ್ಮದು.
ಇದನ್ನ ಎಷ್ಟು ಎಕರೆ ಇದೆ?
1 ಎಕರೆ 29 ಸೆಂಟ್ಸ್.
1 ಎಕರೆ 29 ಸೆಂಟಾ? ಹ್ಞೂ.
ಇಲ್ಲಿ ಸ್ವಲ್ಪ ಚೆನ್ನಾಗಿ ಮಾಡ್ಕೊಂಡ್ರೆ ಅದ್ಭುತವಾಗಿದೆ ಕಣ್ರಿ, ಒಳ್ಳೆ ರಿಸಲ್ಟು.
ಹ್ಞೂ ಹ್ಞೂ.
ಎಷ್ಟು ಒಂದ್ ಎಕರೆ ಇಲ್ಲಿ ವ್ಯಾಲ್ಯೂ?
ಇಲ್ಲಿ ಪಕ್ಕದಾಗ 1 ಕೋಟಿ 18 ಲಕ್ಷಕ್ಕೆ ಹಂಗೆ ಹೋಗ್ಯಾವ ಗುರುಗಳು ಇಲ್ಲೇ ಪಕ್ಕದಾಗೆ.
ಇದು ಒಳ್ಳೆ. ನಾವ್ ಇನ್ನೊಂದು ಯಾವ್ದಾರ ಒಂದು ಕಂಪ್ನಿನೋ ಯಾವ್ದಾರ ಒಂದು ತಗೊಂಡ್ರೆ ಅವರು ಯಾರು ತಗೊಂಡ್ರು ಕೂಡ ಇದನ್ನ ಮಾಡ್ಕೊಡೋ ಜವಾಬ್ದಾರಿ ನಮ್ದು.
ಹ್ಞೂ.
ಕೋಟ್ಯಾನುಗಟ್ಟಲೆ ಖರ್ಚು ಮಾಡ್ಕೊಡ್ತಾರೆ ಸತ್ಯ.
ತಗೊಂಡವ್ರು
ತಗೊಂಡ್ರು ಅಂತ ಬಹಳ ಜನ ದುಡ್ಡು ಮಾಡ್ತಾರೆ, ಬಹಳ ಜನ ದುಡ್ಡು ಮಾಡ್ಕೊಳ್ತಾರೆ.
ಭಾಳಷ್ಟು ಜನ ನೋಡ್ಯಾರ ಗುರುಗಳು, ಸುಮಾರು ಜನ ನೋಡಿಬಿಟ್ಟಾರ. ಹ್ಞೂ. ನೋಡ್ಯಾರ ನಮ್ಮ ಮಾತುಕತೆಗೆ.
ಅದಾಗೈತೆ ಅಂದ್ರೆ ಅದಾಗದಂಗೆ ಇರ್ತತ.
ಹ್ಞೂ ಗುರು.
ಹಾಗೆ ಆಗತ್ತೆ.
ಹ್ಞೂ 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 ಗುರು.
ದೇವ್ರು ಒಳ್ಳೇದು ಮಾಡ್ಲಿ, ಸರಿನಾ? ಸ್ವಾಮಿ ಪರಮಾತ್ಮ. ತಗೊಂಡವ್ರು ಕೂಡ ಒಳ್ಳೇದಾಗತ್ತೆ,
ಹ್ಞೂ
ತಗೊಂಡ್ರು ಕೂಡ ಒಳ್ಳೇದಾಗ್ಲಿ, ನಿನಗೂ ಒಳ್ಳೇದಾಗ್ಲಿ, ತಗೊಂಡ್ರಿಗೂ ಒಳ್ಳೇದಾಗ್ಲಿ.
ಹ್ಞೂ
ಆಂಜನೇಯ ಸ್ವಾಮಿ ಎಲ್ಲರಿಗೂ ಒಳ್ಳೇದು ಮಾಡ್ತಾರೆ ಹೇಳಿ, ತೊಂದರೆ ಏನಿದೆ ಅಲ್ವಾ?
ಹ್ಞೂ
ಇಲ್ಲಿ ಯಾವ್ದೋ ಒಂದು ದೊಡ್ಡ ಕಂಪ್ನಿ ಮಾಡಿದ್ರೆ ಅತಿ ದೊಡ್ಡ ಸಕ್ಸಸ್ ಆಗುತ್ತೆ, ಅನುಮಾನ ಇಲ್ಲ ಅಲ್ವಾ?
ಹ್ಞೂ ಹ್ಞೂ ಹ್ಞೂ.
ರೋಡ್ ಇದೆಯಲ್ವಾ?
ಹಾಂ, ರೋಡ್ ಐತಿ ಗುರು, 30 ಅಡಿ ರೋಡ್.
ರೋಡ್ ಇದೆಯಲ್ವಾ? ಸರಿ, ಮನ್ಸು ಹೋಗ್ಬರ್ರಿ, ತೊಂದರೆ ಇಲ್ಲ.
ಹ್ಞೂ.
ಹಿಂಗೆ ಸ್ಟ್ರೇಟ್ ಹೋಗೋದಲ್ವಾ?
ಹಾಂ, ಹಿಂಗೆ ಹೋಗೋದು, ತಿರ್ಕೊಂಡು.